ಕಾಂತಾರ ಸಿನಿಮಾದ ಬಳಿಕ ರಿಷಬ್ ಶೆಟ್ಟಿ ಅವರು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಸದ್ದು ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಭಾಷೆಗಳಿಂದ ರಿಷಬ್ ಶೆಟ್ಟಿ ಅವರಿಗೆ ಆಫರ್ ಹುಡುಕಿಕೊಂಡು ಬರ್ತಾ ಇದೆ. ಆದರೆ ರಿಷಬ್ ಶೆಟ್ಟಿ ಅವರು ಮುಂಚೆ ಹೇಳ್ದಾಗೆ ಇದನ್ನೆಲ್ಲ ತಳ್ಳಿ ಹಾಕಿದ್ದಾರೆ. ಅವರೇ ಒಂದು ಇಂಟರ್ವ್ಯೂನಲ್ಲಿ ಹೇಳ್ದಂಗೆ, ನಾನು ಬೇರೆ ಭಾಷೆ ಚಿತ್ರಗಳನ್ನು ಮಾಡಲ್ಲ, ಅವರಿಗೆ ಬೇರೆ ಭಾಷೆ ಚಿತ್ರಗಳನ್ನು ನಾನೇ ಮಾಡಬೇಕು ಅಂತಾದರೆ ಅವರು ಇಲ್ಲಿಗೆ ಬಂದು ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಕೆಲವು ನಿರ್ದೇಶಕರು ಇಲ್ಲಿಯೇ ಬಂದು ಸಿನಿಮಾ ಮಾಡೋಕ್ಕೆ ಒಪ್ಪಿದ್ದಾರೆ, ಅಂದರೆ ಕನ್ನಡದಲ್ಲೇ ಸಿನಿಮಾ ಮಾಡೋಕ್ಕೆ ಒಪ್ಪಿದ್ದಾರೆ. ಹಾಗಾಗಿ ರೀಸೆಂಟ್ ಅಪ್ಡೇಟ್ ಬಂದ ಛತ್ರಪತಿ ಶಿವಾಜಿ ಮಹಾರಾಜ್ ಈ ಸಿನಿಮಾ ಕೂಡ ಒಂದು. ಇದು ಬೇರೆ ಭಾಷೆಯ ಚಿತ್ರ ಆದರೂ ಕೂಡ ಕನ್ನಡದಲ್ಲಿಯೇ ಈ ಸಿನಿಮಾ ತೆರೆಗೆ ಬರಲಿದೆ ಅಂತ ಹೇಳ್ತಾ ಇದ್ದಾರೆ. ಈ ಸಿನಿಮಾದಲ್ಲಿ ಶಿವಾಜಿಯ ಪಾತ್ರದಲ್ಲಿ ರಿಷಬ್ ಶೆಟ್ಟಿ ನಟಿಸಲಿದ್ದಾರೆ ಅಂತ ಕನ್ಫರ್ಮ್ ಆಗಿದೆ. ಈಗಾಗಲೇ ಫಸ್ಟ್ ಲುಕ್ ರಿವೀಲ್ ಆಗಿದ್ದು ಸಿನಿಮಾದ ಬಗ್ಗೆ ಇನ್ನಷ್ಟು ಕುತೂಹಲ ಮೂಡಿಸಿದೆ. ಸಿನಿಮಾದ ಪೋಸ್ಟರ್ ಹೊರಬಿದ್ದಂತೆ ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಅವರು ಆಕ್ರೋಶವನ್ನು ಹೊರಗಾಕಿದ್ದಾರೆ. ಛತ್ರಪತಿ ಶಿವಾಜಿ ಮಹಾರಾಜ್ ಸಿನಿಮಾದಲ್ಲಿ ನಟಿಸುತ್ತಿರುವ ರಿಷಬ್ ಶೆಟ್ಟಿ ವಿರುದ್ಧ ವಾಟಾಳ್ ನಾಗರಾಜ್ ಗರಂ ಆಗಿದ್ದಷ್ಟೇ ಅಲ್ಲ, ಪ್ರತಿಭಟನೆ ಕೂಡ ಮಾಡುವುದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ವಿಚಾರವಾಗಿ ಫೆಬ್ರವರಿ ಎಂಡ್ನಲ್ಲಿ ಗಂಭೀರ ಸಭೆಯನ್ನು ನಡೆಸುವುದಾಗಿ ವಾಟಾಳ್ ನಾಗರಾಜ್ ಹೇಳಿದ್ದಾರೆ. ಹಾಗಾಗಿ ಈ ಸಭೆ ಆದ ನಂತರ ಏನೇನು ನಿರ್ಧಾರ ಕೈಗೊಂಡಿದ್ದಾರೆ ಅಂತ ಅವರೇ ಮೀಡಿಯಾದ ಮುಂದೆ ಹೇಳಲಿದ್ದಾರಂತೆ. ಸದ್ಯ ರಿಷಬ್ ಶೆಟ್ಟಿ ಕಾಂತಾರ ಪ್ರೀಕ್ವೆಲ್ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಇದೇ ವರ್ಷ ಅಕ್ಟೋಬರ್ ಎರಡನೇ ತಾರೀಕು ಕಾಂತಾರ ಚಾಪ್ಟರ್ ಒನ್ ರಿಲೀಸ್ ಆಗಲಿದೆ ಅಂತ ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ಆಗಿದೆ. ಈ ಸಿನಿಮಾದ ನಂತರ ರಿಷಬ್ ಶೆಟ್ಟಿ ಅವರು ಯಾವ ಸಿನಿಮಾ ಕೈಗೆಟ್ಕೋತಾರೆ ಅನ್ನೋದು ಗೊತ್ತಿಲ್ಲ. ಆದರೆ ಶಿವಾಜಿ ಮಹಾರಾಜ್ ಸಿನಿಮಾ ಕೈಗೆತ್ಕೊಂಡ್ರೆ ವಾಟಾಳ್ ನಾಗರಾಜ್ ಹಾಗೂ ಕನ್ನಡಪರ ಹೋರಾಟಗಾರರು ಇದಕ್ಕೆ ವಿರೋಧ ಮಾಡುವುದು ಖಂಡಿತವಾಗಿ ಕಾಣುತ್ತಾ ಇದೆ. ಒಂದು ಲೆಕ್ಕದಲ್ಲಿ ಈ ಚರ್ಚೆ ಸರಿ ಇದ್ರೂ ಕೂಡ ಕೆಲವೊಂದು ದೃಷ್ಟಿಕೋನದಲ್ಲಿ ಇದು ತಪ್ಪು ಅನಿಸುತ್ತೆ. ಸಿನಿಮಾನ ಸಿನಿಮಾ ಥರ ನೋಡೋದು ಜನ ರೂಢಿ ಮಾಡ್ಕೋಬೇಕಾಗಿದೆ. ಒಂದು ಇಂಟರ್ವ್ಯೂನಲ್ಲಿ ಸುದೀಪ್ ಕೂಡ ಹೇಳಿದರು, ಬೇರೆ ರಾಜ್ಯದ ಹೀರೋವನ್ನು ನಮ್ಮ ರಾಜ್ಯದ ಹೀರೋ ಮಾಡಬೇಕಾದ್ರೆ ಅದು ರಿಷಬ್ ಶೆಟ್ಟಿಗಿರೋ ಕೆಪಾಸಿಟಿ ಅಂತ. ಹಾಗೆ ಕನ್ನಡ ನಾಡಿನ ಯಾವುದಾದ್ರೂ ಒಬ್ಬ ವೀರನ ಕಥೆಯನ್ನು ರಿಷಬ್ ಶೆಟ್ಟಿ ಅವರಿಗೆ ಹೇಳಿದರೆ ಅವರು ಖಂಡಿತವಾಗಿಯೂ ಒಪ್ಕೋತಾರೆ, ನೀವು ಅವ್ರನ್ನ ಅಪ್ರೋಚ್ ಮಾಡಿ ಅಂತ ಕೂಡ ಹೇಳಿದರು. ಹಾಗಾಗಿ ರಿಷಬ್ ಶೆಟ್ಟಿ ಅವರು ನಟನಾಗಿ ಅವರ ಕಾರ್ಯವನ್ನು ಮಾಡಿದ್ದಾರೆ. ಹೀಗಾಗಿ ಅವರ ನಿರ್ಧಾರ ತಪ್ಪು ಅಂತ ಹೇಳೋಕ್ಕಾಗಲ್ಲ. ನಿಮಗೆ ಏನನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ. ಇದು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.